ಅಲ್ಲ, ಇಡೀ ಊರ್ನ ಎದುರ್ಸ್ಕೊಂತೀನಿ ನಾನು. ನಾವ್ ಹೊಂಟ್ರ ಅವನವನು ದಾರಿ ಮೇಲೆ ಹೊಂಟ್ರಿ ಎಲ್ಲರೂ ಗಡ ಗಡ ನಡಗ್ತಾರ, ನಮಸ್ಕಾರ ರೀ ಸೌಕರ, ನಮಸ್ಕಾರ ರೀ ಸೌಕರ ಅಂತಾರ. ಆದ್ರ ನಂದ ಐತ್ ನೋಡ, ಅವನವನ ನಾನು ಹೊಟ್ಟೆ ಹುಟ್ಟಿದ ಬೀಜ ನನಗ ಎದುರಿಸ್ತಾನ ಮಗ. ಅಲ್ಲ, ಈಟ್ ಅದಾನ ನನಗ ಯಾಕಡೆರ ಮಾತಾಡ್ತಾನ ಅಂತದ್ರಾಗ ಅವನವನು ನಂದು ಕೀಪ್ ಐತಿ. ಆ ಕೀಪಿನ ಒಂದ್ ಜರ ಭೇಟಿ ಆಗ್ಬೇಕಂತ ಹೋಗುದ್ರೊಳಗ ಮಗ ಬಂದ್ ಗಂಟ ಬೀಳ್ತಾನ, ಎಲ್ಲಿಗ್ ಹೊಂಟೋಲಿ ಅಂತೇಳಿ. ಅಲ್ಲ, ನಾನು ಸ್ಟೆಪ್ನಿಗೆ ಜೋಳದ ಹೊಲ್ದಾಗ ಬಾ ಅಂದಿದ್ನಿ, ಎಲ್ಲರ ಇನ್ನ ಬಂದಾಳೋ ಇಲ್ಲೋ, ಅವನು ಜಲ್ದಿನೇ ಬರೋದು ಗೊತ್ತಿಲ್ಲ ಅಕ್ಕಿಗೆ.
ನಮ್ಮ ಅಪ್ಪಗ ನಾ ಒಬ್ಬನ ಮಗ. ನಮ್ಮ ಅಪ್ಪ ನನ್ನ ಸಂಬಂಧ ಜಗ್ಗ ಆಸ್ತಿ ಗಳಿಸ್ಯಾನ. ಅವನೊಂದ್ ತುಸ ಗಳಿಸಿಲ್ಲ ಯಪ್ಪ. ನಮ್ಮ ಅಜ್ಜ ಗಳಿಸ್ಯಾನೋ, ಇವನು ಇವನೋ ಗಳಿಸ್ಯಾನೋ, ಅಟ್ಟು ಗಳಿಸ್ಯಾನೋ. ನಮ್ಮ ಅಪ್ಪ ಊರಾಗ ಹೊಂಟ್ರ ನಮಸ್ಕಾರ ರೀ, ನಮಸ್ಕಾರ ನಮಸ್ಕಾರ. ಆದ್ರೂ ನಮ್ಮ ಅಪ್ಪಂದು ಚಟ ಸುಮಾರು. ಬಿಟ್ನಿ ಅಂದ್ರ ನಮ್ಮ ಅಪ್ಪ ಆಸ್ತಿ ಒಟ್ಟು ನುಣ್ಣಗ ತಲೆ ಬಳಸಿ ಬಳಸಿ ಬಿಡ್ತಾನ, ಇಲ್ಲ ಯಾರಿಗಾರ ಮಾರಿ ಬಿಡ್ತಾನ, ಇಲ್ಲ ಯಾರಿಗಾರ ಕೊಟ್ಟ ಬಿಡ್ತಾನ. ಅದಕ್ಕ ನಾ ಯಾವಾಗ್ಲೂ ನಮ್ಮ ಅಪ್ಪನ ಕಾಯ್ಕೊತ ಕುಂತ. ಅಲ್ಲ, ಇವನು ಈ ಜೋಕಾಲಿ ಗದ್ದಲ ನಮ್ಮ ಅಪ್ಪನ ಮರ್ತು ಬಿಟ್ಟಿನಿ. ಯಪ್ಪ ಯಪ್ಪ, ಏ ಯಪ್ಪ, ಎಲ್ಲಿ ಹೋದ ಮಂಗ್ಯಾನ್ ಮಗ? ಯಪ್ಪ, ಏ ಯಪ್ಪ, ಯಪ್ಪ, ಏ ಯಪ್ಪ, ಎಲ್ಲೊಂಟೆ ಪಿಂಡ್ರಿಕೆ?
ಹ್ಞೂ, ಏನಾತು? ಏ ನಿನ್ನವನ ಎಲ್ಲೆಲ್ಲ ಜೋಳದ ಹೊಲ್ದಾಗ ಹೆಣ್ಣು ಕರಡಿ ಬಂದದಂತ ಮತ್ತೆ ತೆನಿ ಎಲ್ಲ ತಿಂದಿ ತಂದು ನೋಡಕ್ ಹೊಂಟಿದ್ದೆ ಬಾಯಪ್ಪ.
ಹ್ಞೂ, ನಾ ನೋಡ್ತೀನಪ್ಪ, ನೀವು ಹೋಗಿ ಕುಂದ್ರ ಹೋಗು.
ಹೌದಾ?
ಹ್ಞೂ, ಜ್ವಾಳ ನೋಡಕ್ ಹೋಗ್ತೇನ್ ಬ್ಯಾರೆ ನೋಡಕ್ ಹೋಗ್ತೀನಿ?
ಹ್ಞೂ, ಯಾರೇ ನಾವು ನೋಡಿ ಏನ್ ಗೊತ್ತಾಗ್ಯದೋ, ಯಾವಾಗ ಹಣಿಕೆ ಹಾಕ್ಯಾನೋ ಮಗ. ಆ ಸ್ಟೇಪ್ನಿ ಸಂಬಂಧನು ಸಾಕಾಗ್ಯದ. ನನ್ನ ಮಗ ಇರ್ಲಾರ್ದಾಗ ಬಂದು ಜೋಳದ ಹೊಲ್ದಾಗ ಕುಂದ್ರು, ಜೋಳದ ಹೊಲ್ದಾಗ ಕುಂದ್ರು ಅಂದ್ರ ಬರಂಗೇ ಇಲ್ಲ ಜಲ್ದಿ.
ಏನಂತ ಏನಂತೀಯಲ್ಲ?
ಏನು ಇಲ್ಲ ಅಳ್ಳೆ, ಅದು ಕರಡಿ ಕರಿದೈತೆ ಬಿಳಿದೈತೆ ಅಂತ ನೋಡಕ್ ಹೊಂಟಿದ್ನಿ.
ಹೆಣ್ಣೈತೆ ಗಂಡೈತೆಪ್ಪ?
ಅದು ಏನ್ ಗಂಡ ಹೆಣ್ಣ ಗೊತ್ತಾಗುದಲ್ಲಪ್ಪ.
ಹೆಣ್ಣಿದ್ದಲ್ಲೇ ಉಂಟೀನಿ, ಗಂಡಿದ್ರ ಹೋಗ್ತಿದ್ದಿಲ್ಲ, ನನ್ಗೆ ಗೊತ್ತೈತಿ.
ಆತಳೆ ಹೋತ್ ಬಿಡು.
ಹ್ಞೂ ನಡಿ, ಹ್ಞೂ ಕುಂದ್ರ ನಡಿ. ಕರಡಿ ನೋಡಕ್ ಹೊಕ್ಕೋನಂತ ಕರಡಿ ಮಂಗ್ಯಾನ ಮಗ. ನೀ ಹೆಂಗದೆ ಅಂತ ನನಗೆ ಗೊತ್ತಿಲ್ಲನಪ್ಪ, ನೀನು ಹೊಟ್ಯಾಗ ಹುಟ್ಟಿದವ ನಾನು. ಕರಡಿ ನೋಡಕ್ ಹೋಗ್ತೀಯಪ್ಪ ನೀ? ಕರಡಿ ಮಾಡೋಣ ನಡಿ.
ಇಲ್ಲ ಬಕ್ಕ ನಂಗ ಇವನ್ ಅವನ ಏನ್ ನಾನಾ ಹಡ್ದೇನೋ, ಏನ್ ದವಾಖಾನ್ಯಾಗ ನರ್ಸ್ ಬಾಯಿ ಅದ್ಲ ಬದ್ಲಿ ಮಾಡಿ ಒಗದಾಳು.
ಯಾಕಪ್ಪ?
ಕಿರಿಕಿರಿ ನನ್ನ ಮಗ ಗಂಟ ಬಿದ್ದಾನ. ನಾನು ಹೊಳೆ ಉಡ್ಸಿದ್ನಪ್ಪ ಇದನ್ನ.
ನಿನಗ ಗೊತ್ತಿಲ್ಲ ಎದು ಕುಡ್ಸಿದಿ?
ಅದಕ್ಕ ನಿಮ್ಮವನ ಹೋಳಿ ಹುಣ್ಣಿಮೆ ದಿನ ಕಾಮಣ್ಣನ ಸುಡಾಗ ಹುಟ್ಟಿದಿ ನಿಮ್ಮವನ, ಅದಕ್ಕ ಕಾಮಣ್ಣ ಆಗಿ ನಿಂತಿದಿ.
ಹ್ಮ್, ನಿನಗ ಅವತ್ತ ಯಾಕೆ ಹುಟ್ಟಿಸಂಗ?
ಅವತ್ತ ಯಾಕೆ ಉಡ್ಸೀನಿ ಅಂತಂದ್ರ ನಿಮ್ಮ ಅವ್ವನ ಹೋಗಿ ಕೇಳಿ ಬಾ.
ಕಾರ್ ಉಣ್ಣಿದ್ವಿ ಸುಟ್ಟಿಸ್ಬೇಕು,
ಕಾರು ಹುಣ್ಣಿಮೆ ದಿನ ಆದ್ರೂ ನಿಮ್ಮ ಅವನ್ ಕರಿ ಇರ್ತದ, ಹೆಂಗಾರ ಬಿದ್ದಿ ಎಲ್ಲಾರ ಎದ್ದು ಬರ್ತಿದಿ. ಅದಕ್ಕಂತೇಳಿ ಚಲೋ ದಿನದಾಗ ಹಡ್ದೀವಿ ನಿನ್ನ.
ಮತ್ ದೀಪಾವಳಿ ಹುಟ್ಟಿಸ್ಬೇಕು.
ಮಟಂದ್ಯ ನಿಮ್ಮ ಅವನು ಸುಮಾರು ಇರ್ತಿ ಇಲ್ಲ. ಅವಾಗ ಉಡ್ಸಿದಿ, ಇವಾಗ ಉಡ್ಸಿದಿ, ನಮಗ್ ಚಟ ಎದ್ದಾಗ ಉಡ್ಸಿನ, ಸುಮ್ಮಿರು.
ಸುಮ್ಮನೆ ನಡಿ ಮತ್ತೆ.
ನನಗ ಬೆದರ್ಸ್ತಾನ ನೋಡು ಅವನು ಅವನು.
ಹಾ, ನಾ ಹುಟ್ಟನೆ ಅಂತೇಳಿ ನಿಮ್ಗೆ ವಾಟ್ಸಾಪ್ ಕಳ್ಸಿದ್ನಿ, ಏನ್ ಮೆಸೇಜ್ ಮಾಡಿದ್ನಿ? ನಿಮ್ ತಿಂಡಿ ಗುಡ್ಸಿರಿ, ಅನುಭವಿಸ್ರಿ ಈಗ.
ನನಗ ಇದ್ರ ಮಾತಾಡ್ತೀಯನೋ ಮಗನ.
ನಾ ನಿನ್ನ ಬಿಡುದಿಲ್ಲಪ್ಪ, ಎಲ್ಲಿ ಬಿಡುದಿಲ್ಲ.
ಯಾಕ?
ಅವು ಹೇಳಾಳ ಎಲ್ಲರೂ ನೀ ಎಲ್ಲಾರ ಹೋಗು, ನೀನ್ ಹಿಂದ ಬರ್ತೀನ. ಅವು ಹೇಳಾಳ ಅವ್ ಎಲ್ಲಾರ ಹೋಗ್ಲಿ, ನಿನ್ನ ಕಾಲ ಮುರಿಲಿ ಅಂತಾಳ. ಕಾಲ ಮುರಿದು ಬಿಡ್ತೀನಿ ನಿನ್ನ. ಮತ್ ಊರ್ ಹೊರಗಷ್ಟ ಸಾವ್ಕಾರ ನೀ, ಇಲ್ಲಿ ಮನ್ಯಾಗ ನಾನಾ ಸರ್ಕಾರ, ನಾ ಹೇಳಿದಂಗ ನಡಿಬೇಕು. ನಡಿ ಕುಂದ್ರ ನಡಿ. ಹಾ, ಹೊಂಟಾನ ಕರಡಿ ಅಂತ, ಕರಡಿ ನೋಡಾಕ ಕರಡಿ ಮಗದ.
ಇವನವನ ಇವನ್ ನಾಯಿ ಉಡ್ಸಿನೋ ಏನ್ ಇವನ ನನಗ ಉಡ್ಸ್ಯಾನೋ ನೋಡಿ, ಇವನ್ ಅವನು ಹೆಂಗ ನೋಡ್ತಾನ.
ಏನ್ ಗುಣಗುಣ ನಡೀತಿ? ಸುಮ್ ನಡೀತಿ ಕಾಲ ಮುರಿಲ. ನಮ್ಮವ್ವ ವಾರ್ನಿಂಗ್ ಕೊಟ್ಟುಗ್ಯಾಳ, ವಾರ್ನಿಂಗ್ ಅಷ್ಟ ಕೊಟ್ಟ, ನಾ ಮುರ್ದ ಬಿಡ್ತೀನಿ. ಸುಮ್ ಅಷ್ಟ ಕುಂದ್ರ ನಡಿ, ಕುಂದ್ರ ನಡಿ. ಯಪ್ಪ, ನಾ ಅಲ್ಲಿ ಆಟ ಆಡಕ್ ಹೊಂಟೀನಿ, ನೀವ್ ಒಂದ್ ಸ್ವಲ್ಪ ಏನ್ರ ಎದ್ದಿದ್ದ ಸಪ್ಪಳ ಬರ್ಬೇಕಪ್ಪ. ಅಲ್ಲಿಂದ ಗುಂಡ್ಕಲ್ಲ ಏರ್ತೀನಿ, ನೀನು ಗುಡ್ಡದ ಕಲ್ಲ ಏರ್ತೀನಿ ನೋಡ. ಮತ್ ಹುಷಾರಿರು.
ಏನು ಮಾಡುದಪ್ಪ, ಮಗನ ಕೈಯಾಗ ಹೆಂಡತಿ ಕೈಯಾಗ ಸಿಕ್ಕೊಂಡು ಮುದ್ದೆ ಆಯ್ತು. ಅವನವನ ಆ ಸ್ಟೇಪ್ನಿ ಇಟ್ಟೀನಿ, ಆಕೆ ಸಂಬಂಧ ಒಂದು ಮನಿನೂ ಕಟ್ಟಿಸ್ಕೊಟ್ಟೀನಿ, ಸಿಕ್ಕಂಗ ಸಾಲ ಮಾಡೀನಿ. ಆ ಸ್ಟೇಪ್ನಿ ಟೈಮ್ ಸರಿಯಾಗಿನೂ ಬರುದಿಲ್ಲ. ಸಾಲಗಾರರು ಬಂದು ಗಂಟು ಬಿದ್ರ ಅಂದ್ರೆ ಇವಾಗ ಎಲ್ಲಿ ನನ್ನ ಮಗ ನನಗ ಒದಿತಾನ ಅಂತ ಚಿಂತೆ ಐತಿ. ಅದು ಸುಮ್ಮನೆ ಸ್ಟೇಪ್ನಿ ಇಟ್ಟಂಗ ಆತಪ್ಪ, ಮನಸ್ಸಿಗೆ ಸುಖನ ಇರ್ಲಾರ್ದಂಗ ಆತ್. ಹೋಗು ಅವನು. ಈ ಕಡೆ ಹೇಳ್ತಿದ್ದು ಇಲ್ಲ, ಈ ಕಡೆ ಸ್ಟೇಪ್ನಿದು ಇಲ್ಲ, ಕರ್ಮ. ಅದ್ರಾಗ ಏನಾರ ಮಾಡಿ 4 ಎಕರೆ ಹೊಲ ಮಾರಿ ಸಾಲ ಮುಟ್ಟಿಸ್ಬೇಕಂತೀನಿ ಆ ತೆಂಗಿನ ಗಿಡದ್ದು. ಅದ್ರಾಗ ನನ್ನ ಮಗ ಬಂದು ಅಡ್ಡ ಬರಾಕತ್ಯಾನ. ಇನ್ನು ಅವ್ನು ಎಲ್ಲಾರ ವಾದಿ ಅಂದ್ರೆ ನೋಡಂತಾನ, ಅವನ ಮುಂದೆ ಹೇಳ್ತೀನಿ ಅಂತಾನ. ಒಟ್ಟ ನಾನು ಗಮ್ಮಿಂಡಿ ಹೆಣ್ಮಕ್ಳು ಮದುವೆ ಆಗಿದ್ದ ತಪ್ಪಾತ ಏನ? ಬನ್ನಿ ತಡಿಯೋ ನಿನ್ನ ಅವನು, ಬನ್ನಿ ತಡಿ. ನಾ ಯಾವಾಗ ಹೇಳಿದ್ನಿ, ಯಾವಾಗ ಬಂದಾಳ ನೋಡು. ನೇತಿ ಗಡನ ಬರ್ಬೇಕಿಲ್ಲ. ಅದ್ರಾಗ ಇವನು ಅವನು ಇದು ಎಲ್ಲಿ ಹೋಗಿದಾನ? ನಾನು ಬೀಜ ಆಡಕತ್ತಿರ್ಬೇಕಪ್ಪ. ಯಪ್ಪ ಚಲೋ ಆತ, ಬಂದೆ ಬಂದೆ. ಸಪ್ಪಳ ಆಗ್ಲಾರ್ದಂಗ ಹೋಗ್ಬೇಕು ಅವನು ಬೀಜನ ಸಂಬಂಧ.
ಇಡ್ಲೇನು ಒಂದು ನನ್ನ ಮಗ ಬರ್ತಿರ್ತಾನ, ನಿನಗ್ ಜಲ್ದಿ ಬಾ ಜಲ್ದಿ ಬಾ ಜೋಳದಲ್ಲ ಕುಂದ್ರ ಅಂತ ಹೇಳಿ ನಿಲ್ಲ.
ಎಷ್ಟೊತ್ತದು ಬರಾಕ?
ಎಷ್ಟೊತ್ತಂದ್ರ ಏನು ನೀನ ನಾ ಬರುತ್ತಾನ ಕಾಯ್ಬೇಕು.
ಕಾಯಕ್ ಆಗಲ್ಲ.
ಜೋಳದಲ್ದಾಗ ಅದೀವಲ್ಲ.
ಹ್ಮ್.
ಹ್ಞೂ ನೋಡಿ.
ಬಾಲ.
ಎಲ್ಲಿ ಹೋಗ್ಬೇಕು?
ಮತ್ತ ಅದಕ್ಕ ಬಾ ಅಂತ ಕರೆ ಆತೀನಿ ನಾನೇ ಕರೆ ಆತೀನಿ.
ಯಾಕೆ ಹೇಳು, ನನ್ನ ಮಗ ಬರ್ತಾನ.
ನೀನೆಲ್ಲ ಲೇಟ್ ಮಾಡಿದ್ದು ನಾ ಏನ? ನಾ ನಿನ್ಗ ಅಗಳಿಂದ ಕರೆ ಆತೀನಿ, ಒಟ್ಟ ಕೇಳಿಸ್ಕೊಳಂಗಿಲ್ಲ ನೀ ಯಾರ.
ಹಂಗ
ಬಾ ಮತ್ತ.
ನಡಿ ಚಿನ್ನು, ನಡಿ ನಡಿ.
ಹಾ ಹಾ, ಅವಸರ ಮಾಡಕ್ ಹೋಗ್ಬೇಡ.
ಯಾಕ?
ಉಸುಕ ಸಿಮೆಂಟ ತಂದ್ ಹಾಕ್ಯಾರ, ರೊಕ್ಕ ಕೇಳಾಕತ್ತಾರ.
ಈಕಿ ಯಾವಾಗಿಲ್ಲ ಈಕಿ ರೊಕ್ಕ ಕೇಳಿದ್ರೆ ಏನಾತು? ಕೊಳ್ಳಾಗ ಹಾಕಿನಿಲ್ಲ ಬಂಗಾರ ಚೈನ, ಅದನ್ನ ಮಾರಿ ಕೇಶ್ ಕೊಡ್ಬೇಕಿಲ್ಲ.
ಮತ್ ರೊಕ್ಕ ನೀ ಕೊಡ್ಬೇಕಿಲ್ಲ?
ನಾನ ಅಲ್ಲ, ಅದನ್ನ ಹಾಕಿದ್ದು ನಿನಗ.
ಮತ್ ಇದ್ ನನಗ್ ಬ್ಯಾಡೇನು?
ಹ್ಞೂ ಹೌದನು.
ಮತ್ತ ಏನು?
ಒಂದ್ ಕೆಲಸ ಮಾಡೋನು. ಈಗ ನಮ್ಮದು ಏನೈತಲ್ಲ ಆ ಸ್ಟೆಪ್ನಿ ಕೆಲಸ ಮುಗಿಸೋಣ. ನಾ ಎಲ್ಲ ಸಂಜೆ ಮುಂದೆ ಬಂದು ರೊಕ್ಕ ಅದು ಎಲ್ಲ ವ್ಯವಹಾರ ಮಾಡ್ತೀನಿ ಹೇಳು.
ಬ್ಯಾಡಪ್ಪ, ಬರೇ ನೀ ಹಿಂಗ ಹೇಳ್ತಿ. ನಿನ್ ಕೈಯಾಗ ನಿಗ್ಲಿಲ್ಲ ಅಂದ್ರ ಅಂತ ದೊಡ್ಡ ಬಿಲ್ಡಿಂಗ್ ಯಾಕೆ ಕಟ್ಟಾಕ್ ಹೋತಿದ್ದಿ? ನಾ ಪತ್ರ ಸೆಡ್ ಒಳಗೆ ಇರ್ತಿದ್ದೆ ಇಲ್ ಮತ್ತ.
ಈಕೆ ಯಾವಾಕಿಲ್ಲ ಈಕೆ, ನಾ ಯಾರು? ಊರಿಗೆ ಸಾವ್ಕಾರ. ನಿನ್ನ ಒಯ್ದು ಎಲ್ಲಾರು ತಗಡಿನ ಶೆಡ್ನಾಗ ಇಟ್ಟನಂದ್ರ ಮಂದಿ ಏನಂತಾರ? ಸಾವ್ಕಾರನ ಸ್ಟೇಪ್ನಿ ಎಂತಲ್ಲಿಟ್ಟ ನೋಡು, ಸಾವ್ಕಾರನ ಸ್ಟೇಪ್ನಿ ಎಂತಲ್ಲಿಟ್ಟ ನೋಡಂತಾರ. ಅದ ದೊಡ್ಡ ಬಿಲ್ಡಿಂಗ್ನ್ಯಾಗ ಇದ್ದೆ ಅಂದ್ರ ನಿನಗೂ ಮರ್ಯಾದೆ ನನಗೂ ಮರ್ಯಾದೆ, ಮಹಾರಾಣಿ ಮಹಾರಾಣಿಯಾಗಿ ಮೆರಿಬೇಕಾ?
ಮತ್ ರೊಕ್ಕನೇ ಕೊಡಲಾಗಿ ಅಲ್ಲಿ ಈಗ ನೀ.
ಕೊಡ್ಲಿಲ್ಲ ಈಗ 4 ಎಕರೆ ಹೊಲ ನಿನ್ನೆ ಹಣಕ್ಕ ಬಡ್ದೀನಿ, ಇನ್ನ 4 ಎಕರೆ ಮಾರಂದ್ರ ಮಾರ್ತೀನಿ. ಆದ್ರೆ ಏನ್ ಮಾಡುದು, ಅದೊಂದು ಐತಲ್ಲ ನಂದು ಉಡಾಳ ಬೀಜ, ಆ ಬೀಜನ ಸಂಬಂಧ ಸುಮ್ಮ ದಿನ ಇಟ್ಲ ಅಂದ್ರು ಇಟ್ಟೋತಿಗೆ ನೀನ್ ತಲೆ ಮೇಲೆ ಬಂಗಾರದ ಕಿರೀಟ ಇಡ್ತಿದ್ದೀನಿ ಲೇನ.
ಬರೇ ಇದೇ ಆಯ್ತು ಹೇಳಿ ನಿಂದು, ಒಮ್ಮೆ ಇಟ್ಟ ತೋರ್ಸಲ್ಲ.
ನಾ ಎಲ್ಲ ಇಡ್ಬೇಕಂತೀನಿ, ಆದ್ರೆ ಏನ್ ಮಾಡುದು, ಟ್ರಿಜರಿ ಚಾವಿನ ನನ್ನ ಮಗ ಆಗಿ ಕುಂತಾನ. ಅದಕ್ಕೆ ಹೇಳುದು ಈಗ ಹೊತ್ತುಗಳಿಬೇಡ ನಡಿ ಅಂದೆ.
ಬಾಲ.
ಯಪ್ಪ, ಏ ಅಪ್ಪ, ಎಲ್ಲಿ ಹೋದ ಮಂಗ್ಯನ್ ಮಗ? ಯಪ್ಪ, ಏ ಅಪ್ಪ, ಏ ಅಪ್ಪ, ಅಪ್ಪ, ನಮ್ಮವ್ವ ನೋಡಿದ್ರ ನಿಮ್ಮ ಅಪ್ಪನ ಕಾಯಿ ಅಂತ ಹೇಳಿಗಳ. ನಮ್ಮ ಅವ್ವ ಬಂದ್ರೆ ಏನ್ ಹೇಳ್ಬೇಕು ನಾನ್ ನಮ್ಮ ಅವ್ವಗೀಗ? ಮಂಗ್ಯನ್ ಮಗ ಎಲ್ಲಿ ಹೋದ? 5 ನಿಮಿಷ ಕಣ್ಣು ಮರಿನ ಗಪ್ಪ ಹಾಕ ನೋಡು. ಯವ್ವ, ಏ ಯವ್ವ, ಬಾ ಬೇ, ಎಲ್ಲಿದ್ ಯವ್ವ?
ಯಾಕೋ ಏನಾಯ್ತ್, ಹಿಂಗ್ಯಾಕ್ ಹೊಯ್ಕೊಳಕತ್ತಿ?
ಎಲ್ಲೋಗಿದ್ ಬೇವ?
ಇಲ್ಲೇ ಹೋಗಿದೆ, ಯಾಕ ಏನಾಯ್ತ?
ಇವಾಗ ಗಾತಾಗೈತಿ, ಗಾತಾಗೈತಿ.
ಏನಾಗೈತಪ್ಪಿ?
ಅಪ್ಪ ಇಲ್ಲಿ ಬೇ ತಪ್ಪಿಸ್ಕೊಂಡ್ಬಿಟ್ಟಾನ ಅಪ್ಪ.
ಏ ನಿಂಗೇನ್ ಹೇಳೋಗಿದ್ದೆ? ಅವ್ನ್ ಕಾಯತ್ ಹೇಳಿದ್ದೆ ಇಲ್ಲ, ಒಟ್ಟ ಹೋಲಿಗ್ ಬಿಡ್ಬೇಡ ಅಂದಿದ್ದೆ ಇಲ್ಲ?
ಅಪ್ಪ ಅವನ್ನೆಲ್ಲ ಕಾಯ್ಕೊತ ಕೂತಿದ್ದೆ ನಾನು. ನೀ ಬಂದ್ ಕೂಡ ಕಾಲ್ ಮುರಿ ಅಂತ ಫಸ್ಟ್ ಹೊಂಟಿದ್ನ. ಬಂದು ನೋಡ ಮತ್ ಒಳಗ್ ಕುಂಡ್ರಿಸಿನಿ. ಅಲ್ಲಿ ಆಟ ಆಡಕ್ ಹೋಗ್ ಬರ್ತೀನಿ ನಿಂದ್ರಪ್ಪ ಅನ್ನೋಣ ಪರಾರಿ ಆಗ್ಬಿಟ್ಟಾನ.
ಫಸ್ಟ್ ನಿಂದ್ ಕಾಲ್ ಮುರಿತೀನಿ, ಹೋಗು ಅವ್ನ್ ಹುಡ್ಕೊಂಡ್ ಬಾ ಹೋಗ.
ಯಾವನ್ ಕರ್ಕೊಂಡ್ ಬರ್ತೀನಿ, ನಂಗೆ ಆಶೀರ್ವಾದ ಮಾಡ್ ಮತ್ತೆ.
ಫಸ್ಟ್ ಹೋಗ್ ಕರ್ಕೊಂಡ್ ಬಾ, ಆಮೇಲೆ ಆಶೀರ್ವಾದ ಮಾಡ್ತೀನಿ.
ಯವ್ವ, ಅಪ್ಪನ ಕಾಲ್ ಮೂರ್ದಾರ ಕರ್ಕೊಂಡ್ ಬರ್ತೀನಿ ನೋಡ್ತಿರ ನೀ. ಮತ್ತ ಆ ಮಾಡ್ತಿಲ್ಲ ಆಶೀರ್ವಾದ ಮಾಡ್ಬೇಕ.
ಹೋಗ್. ಹ್ಮ್ ಹ್ಮ್
ಚಾಲೆ ಕರ್ಕೊಂಡ್ ಬರ್ತೀನಿ ನೋಡಿ, ಕರ್ಕೊಂಡ್ ಬರ್ತೀನಿ.
ಹೋಗ್. ಯವ್ವ ಏನ್ ಗಂಟು ಬಿದ್ದುವ ಇವ್ ಗಿಡಗಳು. ಅಪ್ಪ ಹೆಂಗೋ ಮಗನು ಹಂಗೆ, ತಂದಿದ್ದಂಗೆ ಮಕ್ಳು. ಮಗ ಗಿಡ್ಡಿದ್ರಲ್ಲಕ್ಕ, ಆದ್ರ ಬಾಳ್ ಶಾಣೆ ಅದನವ. ಒಂದ್ ಹುಲ್ ಕಡ್ಡಿ ಈ ಕಡೆಯಿಂದ ಈ ಕಡೆ ಎತ್ತಿ ಕೊಡುದಿಲ್ಲ. ಆದ್ರ ತಂದೆದಾನ್ ನೋಡು, ಎದಕ್ಕೂ ಉಪಯೋಗ ಇಲ್ಲ. ಹೆಂಗಾರ ಮಾಡಿ ಇನ್ ಕರ್ಕೊಂಡ್ ಬರ್ಲಿ ಇವ.
ಯಪ್ಪ, ಏ ಯಪ್ಪ, ಹೆಂಗದ ನಿಮ್ಮ ಮಂಗ್ಯನ್ ಮಗ? ಯಪ್ಪ, ಅಲ್ಲ ಮಂಗ್ಯನ ಮಗ ಹಂಗ ಕುಂತ ನೋಡು ನಾಯಿ ಅಂತವ. ಅಲ್ಲಿ ನನ್ನ ಮುಂದೆ ಹೆಣ್ಣು ಕೊರಟು ಬಂದಿತ್ತು ಅಂತ ಹೇಳ್ತಿ ಎಲ್ಲೇ ಹಂಗ ಕುಂತ ನೋಡದು ಜ್ವಾಳದ ಹತ್ತಿ ಬಿಡ್ಸು ಮಂಗ್ಯನ ಮಗ. ಮೊನ್ನೆ ತಡಿ ನಿಂದ ಐತಿ ಹಂಗದ ನೋಡು ಕಾಗಿ ಮರ. ಏ ನಿನ್ನ ತಡಿ ನಿಂದ ಐತಿ. ಅವನಿಗ ನಿನಗ ಖುಷಿ ಹತ್ತಲಾರ್ದ ಬಿಡುದಿಲ್ಲ ನಿನ್ನ. ಅವ್ ಅವ್ವ ಕಾವ
ಬೋ ಅಂದಿ.
ಆಗುದಿಲ್ಲ ಅಂದ್ರ ಆಗುದಿಲ್ಲಪ್ಪ, ನನ್ಗ ಆಗಲ್ಲ.
ಯಾಕಾಗುದಿಲ್ಲ?
ಮತ್ತೆ ರೊಕ್ಕ ವ್ಯವಹಾರ ಯಾರ್ ಮಾಡ್ಬೇಕಲ್ಲಿ?
ಏ ನಿನ್ನ ವ್ಯವಹಾರಕ್ಕೆ ಬಡ್ಕೊಂತಿಯಲ್ಲ, ಇನ್ನ ಅವನ 10 ಲಕ್ಷ ಹೋಗ್ಲಿ, ನೀ ಚಿಂತೆ ಮಾಡ್ಬೇಡ.
ಮತ್ತೆ ಈ ರೊಕ್ಕ ಕೇಳತ್ತಾರ ಬಂದ್ ಕುಂತಾರ, ಏನ್ ಮಾಡ್ಲಿ ಹೇಳು?
ನಾ ಎಲ್ಲ ಸಂಜೆ ಮುಂದೆ ಮಾಡ್ತೀನಿ ಅಂತ ಬಂದು
ನಾವಲ್ಲ.
ಆ 10 ಲಕ್ಷಪ್ಪ ಮಂಗ್ಯನ ಮಗನ ತಿಜುರಿ ಕೀಲಿನ ನಾನು ಕೈಯಾಗ ತಗೋತೀನಿ. ಹೆಂಗ 10 ಲಕ್ಷ 1 ರೂಪಾಯಿ ಮುಟ್ಟಿಸ್ಕೊಡಿದ್ರಿ ಬಾ ಮಗ.
ಇವತ್ ಎಷ್ಟೊತ್ತಿದ್ರು ನಂಗ್ 10 ಲಕ್ಷ ರೂಪಾಯಿ ಬೇಕ್ ನೋಡು. ಈ 10 ಲಕ್ಷ ರೂಪಾಯಿ ತರುತನ ನಾ ಮನಿ ದಾರಿ ಒಳಗ್ ಕುಂತು ಕಾಯ್ತಿರ್ತೀನಿ, ಅಲ್ಲಿವರ್ಗೂ ಏನೂ ಇಲ್ಲ.
ಹಂಗ್ ಮಾಡ್ಬೇಡ, ಬಾರ ಬಾರ.
ನಂಗ ಆಗಲ್ಲ ಹೋಗು. ವಲ್ಲ ಸರಿ ನೀನು ನಿನ್ ಮಗ ಬರ್ಕತ್ತ ನೋಡಲ್ಲಿ.
ಹೌದಾ? ಹುಯ್ ಹುಯ್, ನೀ ನಡಿ ನಡಿ. ಹುಯ್ ಆ ಹುಯ್ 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 ಹುಯ್. ಅಯ್ಯೋ, ಅವನ ಹಕ್ಕಿನ ಸರಿಯವಲ್ವಲ್ಲ. ಹುಯ್ ಆ ಹಾ ಹೋಗು ನಿನ್ನ ಅವನು. ಹುಯ್ ಆ ಹಾ ಛೇ, ಅಲ್ಲ ಇವನು ಅವನು.
ಯಪ್ಪ, ಏ ಯಪ್ಪ, ಅಕ್ಕಿ ಮಸ್ತ್ ಕಾಯ ಆತಪ್ಪ.
ಹುಯ್ ಹುಯ್ ಆ, ಹುಯ್.
ಓ ಯಪ್ಪ, ಏನ್ ಮಾಡತ್ತಿ?
ಏನಿಲ್ಲ ಲೇ, ಜ್ವಾಳದೊಳಗ ಹಕ್ಕಿ ಬಂದಾವ, ತೆನಿ ತೆನಿ ತಿಂತಾವಪ್ಪ.
ಹ ಹ್ಞೂ
ಹ್ಞೂ, ಹಕ್ಕಿ ಬಡ್ಯಾಕ ಹೋಗ್ತೀನಿ. ಹುಯ್.
ಓ ಅಕ್ಕಿ ಬಂದ ಹೆಣ್ಣು ಕರಡಿ ಬಂದೈತಿ.
ಯಾ ಹೆಣ್ಣು ಕರಡಿ ತರ್ತೀವೋ ನಿನ್ನ ಅವನ?
ಹಾ
ನೀ ಯಾಕೆ ಬಂದಿ ಹಕ್ಕಿ ಹೊಡ್ಯಾಗ?
ಅಕ್ಕಿ ಹೊಡ್ಯಾಗ ನಾ ನಿಂತು ನೋಡೀನಿ ಅಲ್ಲಲ್ಲ.
ಏನ್ ನೋಡಿದಿ?
10 ಲಕ್ಷ ರೂಪಾಯಿ ಅಪ್ಪ.
ಯಾರು?
ನೀನ
ನನ್ ಮಗ ಶಾಣೆ ಅವ.
ಆ ನೀನು ಮಗ ಶಾಣ.
ಏ ಬಾಯಿಲ್ಲ, ನಿನ್ನ ಅವನ 10 ಲಕ್ಷ ಅಂದ್ರೆ ಅದಕ್ಕೆ ಗೊತ್ತದನು?
ಹ್ಞೂ. ಅದಕ್ಕೂ ಅಕ್ಕಿ ಕೊಡಾಕ ಬಂದಿದ್ಲಲ್ಲ ಅಲ್ಲಿ ಹೆಣ್ಣು ಕರಡಿಗೆ.
ಯಾವಾಗ ಏ ನಿನ್ನ ಅವ್ನು ನಿನ್ನ ಬಾಯಾಗ ಹುಳ ಬಿದ್ದಾವ ಹಂಗೆಲ್ಲ ಅನ್ಬೇಡ ಸುಮ್ಮರು.
ನಿನ್ನ ಬಾಯಾಗ ಹುಳ ಬಿದ್ದವು.
ಅದು 10 ಲಕ್ಷ ಅಂದ್ರೆ ಅದಕ್ಕೆ ಅಂದಿನಿ.
ಎದಕ್ಕ?
ಆಕಿದು ಹೊಲ ಐತೆ ಅಂತ, ಅದಕ್ಕ ಹೊಲ ತಗೊಂತೀರೇನಂತ ಕೇಳಾಕ ಬಂದಿದ್ಲ.
ಆ ಕೇಳಕ್ ಬಂದಿಲ್ಲ ಅಕ್ಕಿ.
ಆ ವ್ಯವಹಾರ ಮುಗಿಸಾಕತ್ತಿದ್ನಪ್ಪ.
ಹೊಲ್ದಾಗ ನಡು ಜೋಳದ ಹೊಲ್ದಾಗ
ಹ್ಞೂ ಅಲ್ಲೇ. ಅಯ್ಯೋ ನಾವು ನೀವ ಏನ್ ಸಳ್ ಬಿಡಂಗಿಲ್ಲ.
ಕೈ ಬಿಡು, ನಿನ್ ಮಗ ಬಂದ, ನಾ ನೋಡಿನಪ್ಪ ಅದನ್ನ. ಮನಿಗ್ ಹೆಂಗ್ ಬರ್ತಿ ಬಾ ಮಗನ ಇವತ್ತು.
ಏ ಬಾರ್ರಿ, ನಿಮ್ಮ ಅವ್ಗೆ ಹೇಳ್ಬೇಡ ಹಿಂಗ ಅಪ್ಪ 10 ಲಕ್ಷ ತಗೊಂಡು ಒಬ್ಬ ಹೆಣ್ಮಕ್ಳಿಗೆ ಕೊಡಾಕ್ ಹೋಗ್ಯಾನ ಹಂಗೇನು ಹೇಳ್ಬೇಡ.
ಏನ ಏನಂತ? ಹ್ಮ್ ಹ್ಮ್ ಹ್ಮ್
ಇನ್ನ ಬೇಕಂದ್ರ ಆಕಿ ಹೊಲ ಖರೀದಿ ಮಾಡಾಕತ್ತೇನಂತ ಹೇಳು.
ಅವು ನನಗೆ ಹೇಳ್ಯಾಳ, ನಿಮ್ಮ ಅಪ್ಪನ ಹೆಂಗಾರ ಮಾಡಿ ಕರ್ಕೊಂಡ್ ಬಾ ಅಂತೇಳಿ. ನಿನ್ನ ಕಾಲು ತಿರ್ದು ನೀನು ಒಳ್ಳೆ ಕಾಲಿ ಕಟ್ಟಿ ಎಳ್ಕೊಂಡ್ ಹೋಗ್ತೀನಿ ಬಾ ನೀನು. ಬಾ,
ಬಂದೇ
ಬಂದ್ ನಡಿ ಬಾ, ನಿಂದ ಐತಿ ಇವತ್ತ ಮನಿ ಕಡೆ ಬಾ. ಶಾಸ್ತ್ರ ಹೆಂಗೈತಿ ನೋಡ ಅವನ್ ಕಡೆ.
ನನಗ ಹುಟ್ಟ್ಯದ ಇದು ಎಂತದ್ ಹುಟ್ಟ್ಯದಪ್ಪ ಯಪ್ಪ.
ನಿನಗ ಗೊತ್ತಲ್ಲ ಯಾರು ಹುಟ್ಟಿ ಅನ್ನೋದ.
ಆತ್ ನಡಿಲೇ, ಹೋಳಿ ಹೋಳಿಯಾಗ ಹುಟ್ಟಿದವ್ರ ನಡಿ ನಡಿ.
ಬಾ ನೀ ಎದ್ರಾಗ ಹುಟ್ಟಿ ಅಮಾಸೆ ಕತ್ತಲ್ದಾಗ ಹುಟ್ಟಿ ಏನ ಬಾ ಗೊತ್ತತನು. ಬಾಲೆ ನೀನು ಅವು ಬಾ ಲಕ್ಷ ಗುಣಿ ತಂದು ಇಕ್ಕಿಸ್ತಾವ.
ನನ್ನ ಮಗ ನಮ್ಮವನು ನಿನ್ನ ಅವನು ಅಕ್ಕೆ ಮಾಡ್ತಾಳ ನಡಿ
ನಾನಂತೂ ಮಣಿಕೆ ತಗೋತೀನವ್ವ. ಅಯ್ಯೋ ನಡಿಯಲ್ಲಿ ನೀ ಮುಂದೆ ನಡಿ,
ನಡಿಯಲೇ, ನನ್ನ ಹೇಳ್ದೆ ಹೇಳ್ತೇನೆ ಯಾವ ನಡಿ.
ನೀ ನಡಿ ಮೊದಲ.
ಅವನೇ
ನಾನೇ ಮೆತ್ತಗ ಹೋಗ್ಯ ನಿಂಗ ನೀನು.
ಯಾವ್ದು ಜೋಳದಲ್ದಾಗ
ಆ ಮತ್ತ ಹಕ್ಕಿ ಹೊಡ್ಯಾಕುಂತ ಹಕ್ಕಿ ನಡಿ, ನಿಂದ ಐತಿ ಹಕ್ಕಿ. ನೀ ಹೊಡ್ಯಾತಿಯಲ್ಲ, ನಿನ್ನ ಹಕ್ಕಿ ಹೊಡ್ಯಾಕುಂತ ನಡಿ ಐತಿ ನೀನು.
ಅವನು ಮಕ್ಕೊಂಡಾಗ ಎದ್ದಿದ್ದಾನ.
ಮನ್ಯಾಗ ದೊಡ್ಡ ಹಕ್ಕಿ ಹೊಡಿತ ನಡಿ ನಿನಗ.
ಯಾರ ಬಿಡಲೇ ಅವ್ರವ್ವ ಅವ್ರವ್ವ ಕೊನೆಯಾಗಲಿಂದ ಎದ್ದು ಬಂದ್ರು ಎದ್ರು ಮಗ ಅಲ್ಲ.
ಅವ ಆ ನಮ್ಮ ಹುಲಿ ಇದ್ದಂಗ. ಅಯ್ಯೋ ಗೊತ್ತ, ಅದಕ್ಕ ನಿಮ್ಮ ಅವ್ವ ಹೇಳ್ಬೇಡಂದ ಎಲ್ಲಿ ನಡಿ.
ಅವೇ ಅವು ಅಂತವ ಎಲ್ಲದಾಳೆ
ನಮ್ಮ ಅವ್ವ ಹುಲಿ ಇದ್ದಂಗ ನಡಿ, ನಿಂದ ಐತಿ ಶಾಸನ.
ಎಲ್ಲದಾಳೆ ಆಕಿ?
ಬಾರೋ ಮಂಗ್ಯನ್ ಮಗನ ಬಾ.
ಏ ಬಿಡಲಿ
ಬಿಡ ಅಲ್ಲ, ನಿಂದ ಐತಿ ಬಾ ಇವತ್ತ. ಅವು ಜೊತೆ ಯಾವ ಇಂದ ಹೋಗಿ ಅಲ್ಲಿ ಕರುಡು ಬಂದೈತಿ ಹಕ್ಕಿ ಹಕ್ಕಿ ಹೊಡ್ಯಾಕ ಹೋಗಿ ಅಲ್ಲಿ ನೀನ ನೋಡ ಕಷ್ಟ ಚಂದ ಒಬ್ಬ.
ಏ ಏ ಮನುಷ್ಯ ದನ ಅದೇನಿ, ಆ ಹುಡುಗ ಹೊಡಿತೆ.
ಏ ನೀ ಯಾವ ಲೇನಿ?
ಏ ಹಿಂಗ್ಯಾಕ ಓ ಮಾತಾಡೋದು, ಚಂದಿಗೆ ಮಾತಾಡ್ತಾರ. ಏಯ್ ಸುಮ್ ನಿಂದ್ರ ನೀನ.
ಯಾಕಪ್ಪ ಅವಾಗ ಹೇಳಣ? ಎಣ ಕರಡಿ ಎಣ
ಏ ಎಲ್ಲಿ ಏನ್ ಕರ್ಡು, ಸುಮ್ ನಿಂದ್ರ. ಯಾರಿಗಲ್ಲತ್ತ ಏನ್ ಕರ್ಡ್, ನನಗಲ್ಲತ್ತ ಏನ?
ಎಣ ಕರಡಿ
ಏ ಇವನು.
ಅವ್ವ ನಾಚ್ಕೊತಾನ ನೋಡು. ಅವು ಬರ್ಲಿ ನಿಂದ ಐತಿ ಅವನು ನಿಂದ
ಏ ಏ ಏ ಏ ಸುಮ್ ನಿಂದ್ರ, ಏ ಸುಮ್ ನಿಂದ್ರ.
ನೀನ ನೋಡ. ಮತ್
ಇಟ್ಟದಿ ಎಟ್ಟು ಹಾರಾಡ್ತಿ, ನಾ ಎದಕ್ ಬಂದಿನಿ ಮೊದಲು ಅದನ್ನ ಕೇಳೋ.
ನಿನ್ಗೆ ಯಾವ ನನ್ನ ನಡ್ಬರ್ಕ ಮಯ್ಯನು ಯಾವ ನನ್ನ ನಿನಗ?
ಏ ಯಾರು ಇವ, ಯಾರು ಇವ?
ನನ್ನ ಮಗ ಅವ.
ನಾ ಹುಲಿ ನಮ್ಮ ಅಪ್ಪನ ಮಗ.
ಏ ಮನುಷ್ಯ ಅದೇ ದನಗಿನ ಅದೀನಿ. ಸುಮ್ನಿಂದ್ರಿ, ಸುಮ್ನಿಂದ್ರು, ಸುಮ್ಮನಿಂದ್ರು, ಇಬ್ಬರ ಹೊಡಿತೇನೆ ಮತ್ತ.
ಇಬ್ಬರು ಹೊಡಿತ್ಯಾ? ನಾನು ನಿನ್ ಒಂದಕ್ಕ ಕೊಡ್ತೀನಿ.
ಹಾ ಹೊಡ್ಯಾಕತ್ತಿ, ಸುಮ್ನಿಂದ್ರ, ಸುಮ್ನಿಂದ್ರ.
ಏನ್ ಕರಡಿ?
ಯಾರಿಗಲ್ಲತ್ತೀನಿ ಏನ್ ಕರಡಿ?
ನಮ್ಮ ಅಪ್ಪಗ.
ಅವನಿಗ ನನಗ ಅನ್ಬೇಡ, ಸುಮ್ನಿಂದ್ರ.
ಏನ್ ಕರಡಿ?
ನಾ ಬರೋಣ ಮುದ್ದಮ್ ಜಗಾಡ್ದಾಗ ನಾಟಕ ನಡೆಸಿ ಎನ್ನಿ.
ನಾಟಕ ಮಾಡ್ದ ನಾವು.
ಸರಳ ನನ್ ರೊಕ್ಕ ಹೋಗುದು ಮಾತಾಡ.
ಏ ಯಾವಲೇ ನೀ?
ಏ ನಿಮ್ಮಪ್ಪಗ ಬಡ್ಡಿ ಹಂಗ ರೊಕ್ಕ ಕೊಟ್ಟಿನೋ.
ಏನೇ ಯಾವನ್ ಕೇಳಿ ಕೊಟ್ಟಿಲ್ಲ ನೀನು?
ಏ ನಿನ್ಯಾಕ ಕೇಳು, ನಿಮ್ಮ ಅಪ್ಪ ತೊಂದ ನನ್ ಬಲ್ಲಿ.
ನನ್ನ ಮುಂದೆ ಯಾಕೆ ಕೇಳತ್ತೆ ನಮ್ಮ ಅಪ್ಪಂದ?
ಏ ಇವನು ಮತ್ತೆ ಯಾರನ್ನ ಕೇಳು, ನಾ ರೊಕ್ಕ ಕೊಟ್ಟಿನಿ.
ನನ್ನವನಂತ ಯಾಕೆ ನಿನ್ನವನ ಮಂಗ್ಯನ ಮಗನ?
ಯಪ್ಪೋ ನಿನಗ ಬೈದಿಲ್ವೋ ಯಪ್ಪನ? ಏ
ಯಪ್ಪ ಅನ್ಬೇಡ ನನಗ, ಅಪ್ಪ ಅನ್ಬೇಡ ಅಂತ ತಲಿ ಬಿಪಿ ಬಿಡ ಸುಮ್ಮ.
ಹಾ ನಮ್ಮ ಮಗ ಎಂತವ ಹುಲಿ ಹುಲಿ ಎಂಟೆಂಟು ಮರ್ಡರ್ ಮಾಡಿ ಬಂದನವ.
ಹಾ ಓಲೆ ಓಲೆ ಇದ್ದಂಗ ಎಂಟೆಂಟು ಮಾಡ್ಯಾರ
ಸುಮ್ ಹೇಳಲೆ, ಸಾಲ ಕೊಟ್ಟವದನವ.
ಏ
ಹೆಣ್ಣು ಕರಡಿ.
ಅವ ಎಟ್ ಮಾಡ್ರ ಯಾಕೆ ಮಾಡಲ್ಲ ಯಾಕ?
ಹಾ
ನೀವೇನ್ ನೀವು ಅವ ಹುಲಿರೇ ಇರ್ಲಿ ಸಿಂಹರೇ ಇರ್ಲಿ, ಮೊದಲು ನನ್ನ ರೊಕ್ಕ ಯಾವಾರ ಬಗೆಹರ್ಸ್ ಆಟ.
ಹಾ ಏ ಯಾವ ನೀ?
ಇಲ್ಲ ಅಂದ್ರೆ ಏ ಮೊದಲ ನಾನು ಯಾವಾರ ಬಗೆಹರ್ಸ ಹಿಂದಾಗಡೆ.
ಬಾಪ ಅವನಂತ ಲೋಗಂಬ ನಿಂದ ನಿಂದೇಟ ಯಾವ ಯಾವ ನೋಡ್ರಿ.
ಏ ನಿನಗ್ ಗೊತ್ತೈತಿಲ್ ನಿಮ್ಮ ಅಪ್ಪನ ಸುದ್ದಿ?
ಏನ್ ಗೊತ್ತೈತಿ? ಏನದ ನಮ್ಮ ಅಪ್ಪ ಏನ್ ಮಾಡ್ಯಾನ ಅಂತ? ನಮ್ಮ ಅಪ್ಪನ ಏನ್ ಕರಡಿ ಒಂದ ಗೊತ್ತೈತಿ ನನ್ನ ಮಾತೇನ್ ಗೊತ್ತೈತಿ?
ಅದ ಕರಡಿ ಸಂಬಂಧ ನನ್ನ ಬಳಿ 10 ಲಕ್ಷ ರೂಪಾಯಿ ತಗೊಂಡನವ.
10 ಲಕ್ಷ
ಹಾ
ಮಂಗ್ಯನ ಮಗನ ಯಾವತ್ತು ತಗೊಂಡ್ರಿ ಸಾಲ? ಯಾಕಂದೆ
ನಿಮ್ಮ ಚಿಗವ್ವ ಮನಿ ಕಟ್ಸು ಮನಿ ಕಟ್ಸು ಅಂತ ಗಂಟು ಬಿದ್ದಿದ್ಲ.
ಯಾ ಸಿಗವ ಎಣ್ಣ ಕರಡಿ?
ಹ್ಮ್ ಹ್ಮ್ ಹ್ಮ್.
ಎಣ್ಣ ಕರಡಿ ಮಾಡಿಟ್ಟೇನು ಮಂಗ್ಯನ ಮಗನ?
ಹೊಡಿಬೇಡ, ಬಾಯಿ ಮಾತ್ಲೆ ಹೇಳ, ಹೊಡಿಬೇಡ, ಹೊಡಿಬೇಡ, ಬಾಯಿ ಮಾತ್ಲೆ ಹೇಳು, ಬಾಯಿ ಮಾತ್ಲೆ ಹೇಳು, ಹೊಡಿಬೇಡ.
ನಿನ್ನು ಬಾರಡ ಬಾಯ್ ಮಾಡಿ ಅಲ್ಲ ಮತ್ತ ಆ ಎಣ್ಣ ಕರಡಿ ಸಂಬಂಧ ಸಾಲ ಮಾಡಿ ಓ ಮಂಗ್ಯನ ಮಗನ, ನಿಂದ ಐತ್ ತಡಿವೋ, ನಿಂದ ಐತ್ ತಡಿವೋ, ಏನು ಸಿಗೋಲ್ದ ಕೈಗೆ.
ಏ ಏನ್ ಗಿಡನೇ ಕಿತ್ತಾರೆ ಏನು?
ಯಪ್ಪ ಆ ಗಿಡ ಒಂದ ಕಿತ್ತಿತ್ತದ, ಅದ್ರ ಬುಡಕ ಹಾಕಿ ನೀನು ಹೋಗ್ತಿದ್ನಲ್ಲ ಮಂಗ್ಯನ್ ಮಗನ.
ಏ ಇರ್ಲಿ ಓ ಬಾಯಿ ಮಾತ್ಲೆ.
ಆ ಕರಡಿ ಸಂಬಂಧ ಏನ್ ನಡಿಯೋ ನಿನ್ನ ಅವನು
ಹಿಡಿ ಹಿಡಿ
ಏ
ಹಿಡಿ ಹಿಡಿ.
ಮಂಗ್ಯನ ಮಗನ. ಸರಿ ಏನೋ ನಿಂದ ಏನು? ಕೈ ಬಿಡೋ, ನೀ ಯಾವ್ದೇ ಮಂಗ್ಯನ ಮಗನ ಕೈ ಬಿಡೋಲೆ.
ಸುಮ್ಮನಿಂದ್ರು ಇಲ್ಲಿ, ಸುಮ್ಮನಿಂದ್ರು ಇಲ್ಲಿ.
ನನ್ನ
ಏ ನನ್ ರೊಕ್ಕ ಕೊಡ್ ಜಗಳಾಡ್ರಿ ನೀವು, ನನ್ ರೊಕ್ಕ ಕೊಡ್ ಜಗಳಾಡ್ರಿ ನೀವು.
ಯಾವಲೇ ನೀ?
ಕೇಳಿ ನಿಮ್ಮ ಅಪ್ಪನ.
ಏ ಯಾವಪ್ಪ?
ಎಲೆ
ಅಲ್ಲ ಅಲ್ಲ
ಏ ನೀ ಯಾಕೆ ಅವನು ಹೊಡಿತಿ? ಸುಮ್ಮನಿಂದ್ರು,
ಏನೋ ನಿನ್ನವನು
ನಿನ್ನ ಕಾಲ್ರ ಹಿಡ್ಕೊಲೇನು ಯಪ್ಪ. ಸುಮ್ಮನಿಂದ್ರ, ಸುಮ್ಮನಿತ್ ಯಾವಾರ ಬಗ್ಗೆ ಹರಸ
ಏಯ್ ಸಾಲ ಕೊಟ್ಟಾರ ಸುಮ್ ಇರುಲಿ, ಎದಕ್ ಮಾಡಿ ಅಂದ್ರ
ಸಾಲ ಎದಕ್ ಮಾಡಿದಿ? ಯಾವಾಕಿ ಸಂಬಂಧ ಮಾಡಿದಿ?
ಕೇಳ ಅವಂಗ.
ಅಲ್ಲ ಸುಮ್ಮ ನಿಂತು ಮಾತಾಡು.
ಯಾವ್ದ ಕಾರ್ಯಕ್ ಮಾಡಿದಿ? ಯಾವ್ದಕ್ ಮಾಡಿದೆ ನಿನ್ನ ನೋಡಿ?
ನನಗ ನಿನ್ನ ಅವನು
ಅವ್ವ ಮತ್ತೆ ನೀ ಅಂತ ಕಿತ್ವಿ ಮಾಡಿವು
ಮಾಡಿ
ನಿಮ್ಮವನ್ ಕರಿ, ನಿಮ್ಮವನ್ ಕರಿ, ಏ ನಿಮ್ಮವನ್ ಕರಿ.
ಎದ್ರ ಸಂಬಂಧ ಮಾಡಿ? ಯಾವ್ದಕ್ಕ ಮಾಡಿ? ಏ ನೀ ಹೋಗ ಕುಂದ್ರ. ಎದಕ್ ಮಾಡಿದಿ?
ಅದಲ್ಲಿ
ಯಾವ ಸಂಬಂಧ ಮಾಡಿದಿ? ಯಾಕೆ ಸಲ ಹಿಂಗ ನೀವು ಜಾದ ಹೊಲಕ್ ಮಾಡಿದ್ಯಾ?
ಜ್ವಾಳದಲ್ಲ ಹೆಣ್ಣು ಕರುಣೆ ಅಂದ್ಯಲ್ಲ.
ಜನ ಕರಡಿ ಅಂತೀವೋ, ಹೆಸರು ತೆಗಿಬೇಡ ನಿನ್ನ ಅವನ ನಿನ್ನ ಮತ್ತ.
ಏ ಇರ್ಲಿ ಬಿಡ. ಏ ಆಕಿನೂ ನಿಮ್ ಚಿಗವದ ಬಿಡ್ಲೆ.
ಏ ನೀ ಯಾವ ಹೆಚ್ಚಿಗವಂತ ಬರ್ತಿ ಎಲ್ಲ ಮಂಗ್ಯಾನ ಮಗ ನೋಡ್ಕೊಂಡೆ
ನಿಮ್ಮ ಅಪ್ಪ ಇಟ್ಕೊಂಡ ಆಕಿನ.
ಇಟ್ಕೊಂಡ್ ಹಬ್ಬ
ಹ್ಞೂ ಮತ್ತೆ ನಿನಗ್ ಬೆಳಕ
ನಮ್ಮ ಮಣ್ತನ ಹಾಳು ಮಾಡ್ತೀವೋ ನಿನ್ನ ಅವನ.
ಏ ಹಾಳು ಮಾಡಿಲ್ಲಲೇ ಮನಿತನ, ಯಾಕೆ ಹಾಳು ಮಾಡಿ? 4 ಎಕರೆ ಹೊಲ ಮಾರಿನಿ, ಸುಂಬರ ನಿಂದ್ರು ಹೇಳ್ಬಾರ ಹಾಳು ಹೇಳ್ತೀರಿ ಮತ್ತೆ ಗೊತ್ತಿಲ್ಲ ನಿನಗ.
ಮಾರಿ ಬಿಟ್ಟೇನ? ಮಾರಿದ್ಯಾ? ನೀನ್ ಹೆಣಕ್ ಮಾಡ್ಕೊಂಡ್ಯಾ? ನಿನ್ ಗೂಟಿಗೆ ಇಟ್ಕೊಂಡ್ಯಾ?
ಮತ್ತೆ ನಿನ್ ನಾನ್ ನಿನ್ನವನ
ಅವ ಹಿಡ್ಕೊರಿ ಅವನ.
ಸುಮ್ಮನೆ ಮಾತಾಡು.
ಅವಗಡ ಮುದುಕದಾನ್ರಿ ಅವ ನಮ್ಮ ಅಪ್ಪ.
ಯಾರು ಹಿಡಿದು? ಏ ಅವ್ನ ಹಿಡಿಯನ ನೀ ಜಿಗಿದಾಡ್ತಿ, ನಿನ್ ಹಿಡಿಯನ ಅವ ಜಿಗಿದಾಡ್ತಾನ. ಆಟ ಹಚ್ಚಿರ ಮಕ್ಕಳ್ರೆ.
ನೋಡಿ ನಿಮ್ಮ ಅಪ್ಪಗ ಎಣ್ಣೆ ಅಡ್ಡಾಡಕ್ ಹೋಗ್ಬೇಡಂತೆ ಕುಂಡ್ರಿಸ್ ಕುಂಡ್ರಿಸ್ ಆ ನಮನಿ ಹೊಟ್ಟೆ ಬರ್ಸೀನಿ ಅಂದ್ರೆ ಹೊಟ್ಟೆ ಕರ್ಸ್ಕೊತ ಅಡ್ಡಾಡಕ್ ಹೋಗೋನು.
ಹಾ, ಅವ್ನ ಹೊಟ್ಟಿ ಬೆಳೆಸಿ ಅವ ಮತ್ತೊಂದಲ್ಲಿ ಹೊಟ್ಟಿ ತಯಾರು ಮಾಡ್ಯಾನ.
ಎಲ್ಲಿ
ನಿಮ್ ಚಿಗವ
ನಮ್ ತಮ್ಮ ಇನ್ನೊಬ್ಬ ವಾಲ್ಯಪ್ಪ. ಏ ನಮ್ಮ ಮರ್ಯಾದೆ ಹಾಳು ಮಾಡ್ತು ನಿನ್ನ ಅವನ.
ಏ ನೀ ಯಾವ ಸಾಲ ಕೊಟ್ಟಿಲ್ಲ ಅಂತ ಹೇಳಿ ಬೆಂಕಿ ಹಚ್ಚಕ ಬಂದ್ಯಲ್ಲ.
ಏ ತಡಿ, ಬೆಂಕಿ ಹತ್ತಲ್ ನಿಂದು ಬುಡ ಕುರಿನ ಹಚ್ತೀನಿ ತಡಿ, ನಮ್ಮ ಅವ್ಗ ಹೇಳ್ತೀನಿ. ಯಾವ
ಕರಿ ನಿಮ್ಮ ಅವ್ಗ.
ಕೆಲವೊಂದು ಯಾವ
ಯವ್ವಾ, ನನ್ ಮಗ ಯಾಕೆ ಹಿಂಗ ಒದರಾಡತ್ತದ?
ಬಾ ಬೇ ಜಲ್ದಿ.
ಏನಾಯ್ತು?
ಇವ ಬಾಯ್ಲಿ ನೀನು ಆಗ ಅಪ್ಪ ಕರ್ಕೊಂಬ ಅಂದಿಲ್ಲ, ನಾ ಕರ್ಕೊಂಡ್ ಬಂದಿನಿ.
ಹಾ,
ನೀ ಎಲ್ಲಿ ಕುಂತಂಗ್ ಗೊತ್ತನ?
ಎಲ್ಲಿ ಹೋಗಿದ್ದ?
ಆ ಜ್ವಾಳದ ಹೊಲ್ದಾಗ ಕುಂತಾನ ಬಿ.
ಜೋಳದ ಹೊಲ್ದಾಗ ಒಬ್ನೇ ಕೂತಿದ್ದ?
ಒಬ್ಬರ ಎಲ್ಲಿ ಕುಂತಾನ? ಯವ್ವ ಆಕಿ ಯಾವಾಕೆನೋ ಆಕಿ ಆಕಿ ಜೊತೆ ಹಿಂಗಂತ 10 ಲಕ್ಷ ಅದು ಕೊಡ್ತೀನಿ ಅಕ್ಕಿ ಕಾಯ್ಕೋತ ಕುಂದ್ರು, ನೀ ಬಂದಾಗ ಅಕ್ಕಿ ಏನೇನೋ ಆಗ್ತಾಳೆ ಯವ್ವ.
ನಿನಗೇನ್ ಹೇಳಿದ್ನೋ, ನಿನಗೇನ್ ಹೇಳಿದ್ನಿ?
ನನಗ ಬರ್ತಾರೆ ಅವಂಗ ಅದ ಹೇಳ ಅವಂಗ.
ಕುಂಡ್ರು, ಅವನಿಗೆ ಕಾಯತ್ ಹೇಳಿದ್ನಿಲ್ಲ ನಿನಗ?
ಯವ್ವ ಅವಂಗ 10 ಬೇಡ ಕೊಡ್ತೀನಿ ಅವ್ ಮಂಗ್ಯಾನ ಮಗಗ.
ಅವಂದ್ ಏನಿದೆ ಕೆಲಸ? ಏ ಮುದೋಡ, ಎಟ್ರೆ ನನಗ ಹಣೆ ಬರಕ್ ನನಗ ಎಟ್ರೆ ಕಾಳಾಗಿಯೋ ನೀ ಎಟ್ರೆ. ಏ ತಗೋರಿ ನೀ, ಇದಕ್ಕೇನು ಎಟ್ರೆ ಎಷ್ಟು ಗುಮ್ಮದ್ರು
ಬಾಯಿ ಯವ್ವ ಇವ ಹೋಗ್ಲಿ ಬಿಡ ಯವ್ವ, ಸಾಗಿ ಹೊಡೆದ್ ಬಿಡು.
ಸಾಲ ಬಿಡಿಸ್ಕೋಬಾರ್ದು, ಸಾಲ ಕೊಟ್ಟವನ.
ಅಲ್ಲ ನಿನಗ ನೀನು ನಾ ಒಬ್ಬಕಿನೇ ಸಾಲವಲ್ಲಿ ನಿನಗ.
ಈ ಹೆಣ್ಮಗಳು ಯಾರು?
ಏ ಯಾವ ಹಾಕೋನಿ
ಏ ಯಾರು ಅಲೆ ಮಂಗ್ಯಾನ ಮಗನ ಬಾಯ್ಲಿ ಬಾಯ್ಲಿ ಬಗ್ಲಿ ಬಗ್ಲಿ ನಂಗೆ ನಿಲ್ಕೋದಲ್ಲಿ ಬಗ್ಲಿ ನೀನು ಕೀ ಕೆಲ್ಸ ನಿನಗ.
ಏ ನನಗೆ
ಯವ್ವ ಯವ್ವ ಅಂತ ಹತ್ತು ಬೇರೆ ಕೇಳಿ ನೀನು. ಇವ ನಮ್ಮ ಅಪ್ಪ, ಈಕಿ ನಮ್ಮ ಅವ್ವ.
ಹ್ಞೂ
ಏ ಮತ್ತ ಆಕೆ ಯಾರ್ಲೆ?
ಯಾರು
ಜ್ವಾಳದ
ಅಕ್ಕಿ ಯಾವಕಿ?
ಇವಾಗ ಕುಂತಿಲ್ಲ
ಅಕ್ಕಿ ಯಾವಕಿ? ಹೇಳ ಹೇಳ ಹೇಳ, ಯಾವಕಿ ಹಾಕು.
ಹೇಳು ಯಾಕೆ ಹೇಳು?
ಯಾವ ಅಲ್ಲ ಅಲ್ಲ, ಏಸ್ ಮಂದಿ ಮಾಡ್ಕೋತ ಹೋಗ್ತೇವ ಮುದೋಡ್ಯಾ?
ಏ ಹೇಳು ಹೇಳು.
ಈಗ ಬಹಳ ದಿನದಿಂದ ಗಂಟು ಬಿದ್ದಿದ್ಲು.
ಯಾವ
ಒಂದು ಹೊಲ ಐತೆ ಹೊಲ ಐತೆ, 10 ಲಕ್ಷ ರೂಪಾಯಿ ಕೊಡ್ರಿ ಅಂದ್ರು. ಆ ಹೊಲ ಸಂಬಂಧ 10 ಲಕ್ಷ ರೂಪಾಯಿ ಕೊಟ್ಟಿನ ಆಕಿಗೆ.
ಅಲಾಮ
ಅಲ್ಲ, ಹೊಲ ಏನ್ ನೀರಾವರಿ ಐತೈತ ಏನ್ ನಿನ್ನ ನೀರ್ ಬಿಡ್ಬೇಕತ್ತ?
ಇವನ ನೀರ್ ಬಿಟ್ಟಾನಂತ ಬೇ.
ಹಾ, ಏನ್ ನಿಂದ? ನೀ ಯಾರಪ್ಪ?
ಯವ್ವ, ಅದೇ ಹೊಲ ತೊಗೊಳಕ್ಕೆ ನಾನು ಬಲ್ಲಿ 10 ಲಕ್ಷ ರೂಪಾಯಿ ಇಸ್ಕೊಂಡ ನಾವು ಬಡ್ಡಿ ಹಂಗ. ಆ ರೊಕ್ಕಕ್ಕೆ ನಾ ಬಂದೀನಿ.
ನೋಡ್ ಬೇ ಅವ ಹೆಂಗ್ ನಗ್ತಾನ ನೋಡಿ
ನಿನ್ನ ಮಗ ಒಂದ್ ಸೌಂಡ್ ಹಾರ್ಯಾರ ನನಗೆ ಹೊಡ್ಲ್ಯಾಕ ಬರತಾನ. ಅಲ್ಲ, ಯಾವಾರ ಬಗ್ಗೆ ಯಾರು ಸೋನ್ ಅಂತ ಹೇಳ್ತೇನೆ, ನನಗೇನು ಕೇಳಿ ಕೊಟ್ಟೇನೋ ಪಿಂಡ್ರಿಕೆ ಆತ ನನಗ.
ಬೇ ಅವ.
ಅಂತ ಮಗನ ಹಡ್ದೆ ಯವ್ವ.
ಕರೆಕ್ಟ್ ಕೇಳನವ, ನಮ್ದನ್ ಕೇಳಿ ಏನ?
ನೋಡಿ ಅಪ್ಪ, ಆ 4 ಎಕರೆ ಇತ್ತಲ್ಲ, 8 ಎಕರೆ 4 ಎಕರೆ ಒಟ್ಟು ಮನಾಕಿ ಕೊಟ್ಬಿಟ್ಟು ಒಂದು ಮಾರನತ್ತ.
ಅವನು ತಿಂಡಿನೇ ಅಟ್ಟದನು, ಒಂದು ತಿಂಡಿನೇ ಅಟ್ಟದ.
ಮತ್ತೆ ನಾನು ನನಗೇನು ಯಾವ
ಇವ್ನು ಮಾಡ್ಕೊಂಡಿಲ್ಲ, ನನಗಿಲ್ಲ. ಹಾಕೋನಿಗೆ ನೋಡಿಲ್ಲ, ನಿನಗ್ ಇದೇ ಮಾತು ಹೇಳಾತೀನಿ, ಇನ್ನೊಂದ್ಸಲಿ ಮನಿ ಕಾಲಿಟ್ಟಿತ್ತಿ ನಿಂದ ಅವಾಗ ಐತಿ.
ಯಾವ ಯಾವ ಅಪ್ಪ ಬಿಡ, ಯಾವ ಯಾವ ಅಪ್ಪ ಬಿಡ. ಇವ್ ಬಾಯ್
ನಿಂದೇನಪ್ಪ ತಿಂಡಿ?
ಕೇಳ್ಬೇಕು, ತಿಂಡಿ ಕೇಳೊಂದು.
10 ಲಕ್ಷ ಕೊಟ್ಟನ, 10 ಲಕ್ಷ.
ನಿನಗೆ ಯಾವ ಕೊಡಂದಿದ್ನು?
ಆ
ನಿನಗೆ ಯಾವ ಕೊಡಂದಿದ್ನು? ಹೆಂಗ್ ಕೊಟ್ಟೆ ಮಗನ? ಎದಕ್ ಕೊಟ್ಟೆ?
ಏ ಕಸ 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 ಎನಿಸ್ ಕೊಟ್ಟಿನು.
ನಿನಗೆ ಎನಸ್ ಕೊಡಂದಿದ್ನು ಮಂಗ್ಯಾನ ಮಗನ? ಯಾವ ಕೊಡಂದಿದ್ದ ನೀ?
ಅಲ್ಲ, ನೀ ಹೆಂಗ ಎಣಿಸ್ಕೊಟ್ಟಿಲ್ಲ, ಸೀದಾ ಹಂಗೆ ದಾರಿ ಹಿಡಿ ಅವನ ಹಿಂದ.
ಯಾವ ಕೊಡಂದ? ನಮ್ಮ ಅಪ್ಪನಿಂದ ಸೀದಾ
ಅವ್ನ್ ನೋಡ್ಕೊಟ್ಟಿಲ್ಲ,
ಮತ್ ನನ್ ರೊಕ್ಕ?
ಯಾವ ಯಾವ ರೊಕ್ಕ ಅಂತ ಕಸೋಡ್ತಂಬ ಹೇಳ್ತೀನಿ.
ಅವ್ನ್ ನೋಡ್ಕೊಟ್ಟಿಲ್ಲ.
ಏ
ಏ ಏನ್ ಇಲ್ಲ ನೋಡ್ರಿ ಅಣ್ಣಾರ, ಇದೊಂದ್ಸಲ ಕೊಟ್ಟಿರಿ, ಏನೋ ತಪ್ಪಾಗೈತಿ.
ನಡಿ,
ಇನ್ನೊಂದ್ಸಲ ನಮ್ಮ ಮನಿಗೆ ಒಟ್ಟ ಬರಾಕ್ ಹೋಗ್ಬೇಡ್ರಿ, ಹೇಳ್ತೀನಿ ನೋಡ್ರಿ. ಇನ್ನೊಂದ್ಸಲ ನಾ ಒಂದ್ ವೇಳೆ ನಮ್ಮ ಅಪ್ಪ ರೊಕ್ಕ ಗಿಕ್ಕ ಕೇಳಿದ್ನಿ ಅಂದ್ರೆ ಒಟ್ಟು ಕೊಡಾಕ್ ಹೋಗ್ಬೇಡ್ರಿ. ಈಗ ಅವನ್ ಕಡೆ ಅಂತೂ ಏನು ಕಾರ್ಬಾರ್ ಇಲ್ರಿ, ಹೇಳ್ತೀನಿ ನೋಡ್ರಿ.
ಎಲ್ಲ ನಿನ್ ಕೈಯಾಗ ನೀಗ.
ಎಲ್ಲ ನನ್ ಕಡೆ ಐತ್ರಿ. ಒಟ್ಟ ಅವ್ನ್ ಯಾವ ಕೇಳಿ ಕಡಾಕ ಹೋಗ್ಬೇಡ್ರಿ. ಅವ್ ಏನ್ರ ಕೇಳಿದ್ರೆ ನನ್ ಮುಂದ್ ಬಂದ್ ಹೇಳ್ರಿ.
ಮತ್ ಈಗ ಹಿಂದ್ ಕೊಟ್ಟಿದ್ ರೊಕ್ಕ ಹೋತಮ್ಮ.
ನಮ್ಮ ಅಪ್ಪಗೂ ಕೇಳ್ರಿ.
ಆಯ್ತು ತಗೋರಪ್ಪ, ಕೊಟ್ಟಿದ್ದ ನಮ್ ತಪ್ಪಾಗೈತೆ.
ಹ್ಞೂನ್ರಿ.
ಹೋಗಿ ನಿಮ್ಮ ಅಪ್ಪಗ ಗಂಟು ಬೀಳ್ತೇವ್.
ಹ್ಮ್, ಹೋಗ್ರಿ. ಬಾ ಹೋಗುಂಬ.
ಕೊಡೋ ಮುಂದ್ ಬಾಯಿ ಕಿಸ್ಕೊಂಡ್ ಕೊಡ್ತಾರ, ಬರ್ತಾರ ಇಲ್ಲಿ ಮಂದಿ.
ಬಂದಾರ ಈಗ ಇಲ್ಲಿ.